ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. ನಾನಿಂದು ನನ್ನದೇ ಆದಂತಹ ಸ್ವರಚಿತ ಕವಿತೆಯನ್ನು ವಾಚನ ಮಾಡುತ್ತಿದ್ದೇನೆ. ಕವನದ ಶೀರ್ಷಿಕೆ ಕನ್ನಡಮ್ಮನ ತೇರು. ಕನ್ನಡಮ್ಮನ ತೇರು ಕರುನಾಡಿನ ಕಾವಲು, ಸಾಗರದ ಸಂಕೇತ, ಬೆಟ್ಟ ಗುಡ್ಡಗಳ ಬೆಂಗಾವಲು, ಪಂಪ ರನ್ನರ ಕವಿತೆಗಳ ಮೆರವಣಿಗೆ, ಬಸವಣ್ಣನವರ ವಚನಗಳ ದೀವಟಿಗೆ, ಕಾವೇರಿಯ ಕಂಕಣ, ಮಲೆನಾಡಿನ ಮಾಲೆ, ಹಂಪೆಯ ಹಳೆ ಕಾಲದ ಕಥಾಮಾಲೆ, ಬೇಲೂರು ಹಳೇಬೀಡಿನ ಶಿಲ್ಪಕಲೆ, ಕನ್ನಡ ನಾಡಿನ ಸಂಸ್ಕೃತಿಯ ನೆಲೆ, ತುಂಗಭದ್ರೆಯ ತೀರದಲ್ಲಿ, ಗೋದಾವರಿಯ ಮಡಿಲಲ್ಲಿ, ಕನ್ನಡ ನುಡಿ ಹರಿಯುತ್ತಿದೆ ಸರ್ವ ಜನಗಳ ಮನೆ ಮನದಲ್ಲಿ. ಕುದುರೆಮುಖದ ಬೀಡಿನಲ್ಲಿ, ಬಂಡೀಪುರದ ಕಾಡಿನಲ್ಲಿ, ಪ್ರಕೃತಿಯ ಸೌಂದರ್ಯ ಸದಾ ಹಸಿರು, ಕನ್ನಡ ನಾಡಿನ ಅಸ್ತಿತ್ವದ ಉಸಿರು. ರೈತನ ಕೈಯಲ್ಲಿ ಹಳೆಯ ಹಗ್ಗ, ಕುಂಬಾರನ ಚಕ್ರದಲ್ಲಿ ಮಣ್ಣಿನ ಪಾತ್ರೆ, ಕನ್ನಡ ನಾಡಿನ ಸಂಸ್ಕೃತಿಯ ಆಳ, ಅಂದಿನಿಂದ ಇಂದಿನ ತನಕದ ಯಾತ್ರೆ. ಕನ್ನಡ ನಾಡಿನ ಯುವಜನರು ಕನ್ನಡ ನುಡಿಯನ್ನು ಕಾಪಾಡುವ ಹೊಣೆಗಾರರು. ಜ್ಞಾನದ ಬೆಳಕಿನಲ್ಲಿ ವಿಜ್ಞಾನವನ್ನು ಅರಳಿಸುವ, ಕನ್ನಡ ನಾಡನ್ನು ಮುನ್ನಡೆಸುವ ಕನಸುಗಾರರು. ಕನ್ನಡಮ್ಮನ ತೇರು ಸದಾ ಮುಂದೆ ಸಾಗಲಿ, ಕನ್ನಡ ನಾಡು ಸದಾ ಹಸನಾಗಲಿ, ಕನ್ನಡ ನುಡಿ ಜಗದಗಲ ಹರಡಲಿ, ಕನ್ನಡ ಸಂಸ್ಕೃತಿಯ ಬೆಳಕು ಅನವರತ ಹೊಳೆಯಲಿ. ಧನ್ಯವಾದಗಳು. ಈ ಕವಿತೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ನನಗೆ ತುಂಬ ಮುಖ್ಯ. ಎಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಧನ್ಯವಾದಗಳು.